Audio Jungle.
ಮಾತಾಡ್ಬೋದಾ? ಆ? ಇಲ್ಲ, ನಮ್ಮ ನಾಗರಾಜ್ ಅವ್ರು ಮಾತಾಡೋದು ಎದುರು ಬಿಟ್ಟಿದ್ದೀರೋ? ಎದುರುಬೇಡಿ, ರಾಮನಗರ ಎದುರಲ್ಲ, ಹೌದ್ ತಾನೆ? ಚೆನ್ನಾಗಿ ಮಾತಾಡೋದು. ಹಿಂದುಳಿದ ವರ್ಗಗಳ ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಗೌರವಾನ್ವಿತ ಮುಖಂಡರುಗಳೇ, ತಾಯಂದಿರೇ, ಅಕ್ಕ ತಂಗಿಯರೇ, ಒಂದೆರಡು ನಿಮಿಷ ಯಾರು ಮಾತಾಡ್ಬೇಡಿ. ರೇ ಪವಿತ್ರ, ಒಂದ್ ನಿಮಿಷ ಇರಿ, ಎಲ್ಲರೂ ಬಂದು ಕೂತ್ಕೊಳ್ಳಿ ಈ ಕಡೆ. ಬಹಳ ಪವಿತ್ರವಾದಂತ ಸಭೆ. ಮುಂದೆ ಬರ್ತಾ ಇರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಹದಿನಾರು ಇಪ್ಪತ್ತಾರನೇ ತಾರೀಕು ನಡೆಯುವಂತ ಈ ಒಂದು ಲೋಕಸಭಾ ಚುನಾವಣೆ ಪ್ರಯುಕ್ತ ನಾವು ವಿಶೇಷವಾದಂತ ಒಂದು ಸಭೆ, ಹಿಂದುಳಿದ ವರ್ಗಗಳ ಎಲ್ಲ ಜನರು ನಾವೆಲ್ಲರೂ ಕೂಡ ಸೇರ್ಬೇಕು, ಮುಕ್ತವಾಗಿ ನಾವೆಲ್ಲರೂ ಕೂಡ ಈ ಚುನಾವಣೆ ಬಗ್ಗೆ ಚರ್ಚೆಯನ್ನ ಮಾಡಬೇಕು, ನಮ್ಮ ಹಕ್ಕನ್ನ ಯಾರು ಕೊಡಬೇಕು, ನಮ್ಮ ಮೇಲೆ ಯಾವ ರೀತಿ ಜವಾಬ್ದಾರಿ ಇದೆ, ಯಾವ ರೀತಿ ನಾವು ಈ ಚುನಾವಣೆಯಲ್ಲಿ ನಡ್ಕೊಳ್ಬೇಕು ಅಂತ ಹೇಳಿ ನಿಮ್ಮನ್ನ ಜೊತೆಲಿ ಮುಕ್ತವಾಗಿ ಚರ್ಚೆ ಮಾಡಕ್ಕೆ ಈ ಸಭೆಯನ್ನ ನಾವು ಸೇರಿದ್ದೀವಿ. ಅನೇಕ ಜನರು ಚುನಾವಣೆ ಬಗ್ಗೆ ಎಲ್ಲ ಮಾತಾಡಿದ್ರು, ಈ ದೇಶದ ಹಿನ್ನೆಲೆ ಬಗ್ಗೆ ಮಾತಾಡಿದ್ರು, ಪಕ್ಷದ ಕಾರ್ಯ ಕಾರ್ಯಕ್ರಮದ ಬಗ್ಗೆ ಎಲ್ಲ ಕೂಡ ಮಾತಾಡಿದ್ದಾರೆ. ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ಏ ಪುಣ್ಯಾತ್ಮ, ಕುತ್ಕೊಳ್ತೀಯಾ ಹೋಗ್ಲಾ? ಸೀನಾ ಕುತ್ಕೊಳ್ಳ. ಈ ಒಂದು ಚುನಾವಣೆಯಲ್ಲಿ ವಿಶೇಷವಾಗಿ ಹಿಂದುಳಿದ ವರ್ಗಗಳ ಜನರ ಮೇಲೆ, ದಲಿತರ ಮೇಲೆ, ಅಲ್ಪ ಅಲ್ಪಸಂಖ್ಯಾತರ ಮೇಲೆ ಸಾಕಷ್ಟು ಜವಾಬ್ದಾರಿ ಇದೆ. ಈ ದೇಶದ ಪ್ರಜಾಪ್ರಭುತ್ವ, ಈ ದೇಶದ ನಮ್ಮ ಸಂವಿಧಾನ, ಐಕ್ಯತೆ ಎಲ್ಲವೂ ಕೂಡ ಇವತ್ತು ಕಾಪಾಡಬೇಕಾದಂತ ಜವಾಬ್ದಾರಿ ನಮ್ಮ ಮೇಲೆ ಇರೋದು. ನಾವೆಲ್ಲರೂ ಕೂಡ ಇವತ್ತು ಒಗ್ಗಟ್ಟಾಗಿ ಒಕ್ಕರಳಿಂದ ನಾವೆಲ್ಲರೂ ಕೂಡ ಇವತ್ತು ನಮ್ಮಲ್ಲಿ ಏನೇ.